ಹಾರ್ಟ್ ಇಶ್ಯೂಸ್ ಇತ್ತು, ಕಿವಿನಲ್ಲಿ ಸೌಂಡ್ ಬರ್ತಿತ್ತು. ಡಾಕ್ಟ್ರ್ ಪ್ರಕಾರ ಅದು ಲೈಫ್ ಲಾಂಗ್ ಮೆಡಿಸಿನ್ ತಗೋಬೇಕಂತ ಹೇಳ್ತಾರೆ.
ಹ್ಞೂ, ಬೆಳಗ್ಗೆ ಬೇಡ ಅಂದರು ಅವರೇ.
ಸಿದ್ದರಾಜು ಎಸ್ ಅಲ್ವಾ?
ಹೌದು ಸರ್, ಅದೇ ಎಸ್.
ಲಾಂಗ್ ಬ್ಯಾಕ್ ಬಂದಿದ್ರಿ, 50 ವರ್ಷ, ಹಾರ್ಟ್ ಬ್ಲಾಕೇಜು, ಎದೆ ನೋವು ಅಂತೇಳಿದ್ರಿ, ಮತ್ತು ಕಿವಿ ಸೌಂಡ್ ಬರುತ್ತೆ ಅಂತ.
ಹೌದು ಸರ್, ಹೌದು ಹೌದು, ಸೌಂಡ್ ಬರುತ್ತೆ ಅಂತ ಹೇಳಿದ್ದೆ ಸರ್.
ಹೇಗಿದ್ರೆ ಸಿದ್ದರಾಜ್ ಅವರೇ?
ಅದು ಫಸ್ಟ್ ಸರ್ ಬಂದಾಗ ಒಂದು 40% ನನಗೆ ಪ್ರಾಬ್ಲಮ್ಮು ಹೋಗಿ ಕಮ್ಮಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೆಕ್ಸ್ಟ್ ಸರ್ ಬಂದೆ ನೋಡಿ, ಇಲ್ಲಿ ಮ್ಯಾಗ್ನೆಟಲ್ಲಿ ಹಾಕಿದ್ರಲ್ಲ, ಆವಾಗ ಇರೋದು ಚೆನ್ನಾಗಾಗ್ಬಿಟ್ಟೆ ನಾನು.
ಹ್ಞೂ
ಮತ್ತೆ ಒಂದು 15 ದಿವಸ ಬಿಟ್ಟು ಹಾಸ್ಪಿಟ್ಲಿಗೆ ಹೋದೆ. ಈ ಮಾತ್ರೆ ತಗೋಬೇಕು ಬೇಡ ಮೇಡಮ್, ನಮ್ಮ ತಿರ್ಗಾ ಸ್ಕ್ಯಾನಿಂಗ್ ಇದು ಮಾಡಬೇಕು ಮಾಡಿ ಅಂತ ಹೇಳಿದೆ. ಸ್ಕ್ಯಾನಿಂಗ್ ಮಾಡಿದ್ರು.
ಹ್ಞೂ
ESC hospital Jayadeva, ನಮ್ಮದು ESC ಇದೆ.
ಹ್ಞೂ
ಅವರು ಮಾಡಿದಾಗ ನಾರ್ಮಲ್ ಆಗಿದೆಲ್ಲ, ನಿಂಗೇನು ಪಾಸ್ ಇದು ಬ್ಲಾಕ್ ಆಗಿದೆಲ್ಲ, ಕ್ಲಿಯರ್ ಆಗಿದೆಲ್ಲ, ಹೆಂಗಾಯಿತು ಅಂತ ಕೇಳಿದ್ರು.
ಹ್ಞೂ
ಅವಾಗ ನಾನು ಹೇಳಿದೆ, ಇಲ್ಲ ನಾನು ಈ ಥರ ಯಾವುದೋ ಒಂದು ಇವ್ರ ಹತ್ರ ಹೋಗಿ ತೊಗೊಂಡೆ, ಟ್ರೀಟ್ಮೆಂಟ್ ತೊಗೊಂಡೆ, ಇದು ಸರಿಯಾಗಿದ್ದೀನಿ ಮೇಡಮ್, ಇವಾಗ ಮೊದಲಿಗಿಂತ ಚೆನ್ನಾಗಿ ಶಕ್ತಿ ಬಂದಿದೆ, ಮೆಡಿಷನ್ ಬೇಡ, ಏನೋ ತೊಂದರೆ ಆದ್ರೆ ಬಾ, ಈ ಥರ ಇದ್ದರೆ ಹಿಂಗೆ ಇದ್ಬಿಟ್ಟು ನಾರ್ಮಲ್.
ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ಏನು ತೊಂದರೆ ಆಗೋದು?
ಅದೇ ನನಗೆ ಇದು ನೋವು ಬರೋದು, ಮತ್ತು ಇಲ್ಲಿ ಎದೆ ನೋವು ಒಂಥರ ಚುಚ್ಚಿದಂಗೆ ಆಗೋದು.
ಹ್ಞೂ
ಮತ್ತು ಅವರು ಹತ್ರ ಹೋದಾಗ 3 ವಾಲ್ ಬ್ಲಾಕ್ ಆಗಿದೆ ಅಂತ ಹೇಳಿದ್ರು.
ಹ್ಞೂ
3 ವಾಲ್ ನಿಮಗೆ ರಿಪೋರ್ಟ್ ಕೊಟ್ಟಿದ್ದು ನಾನು.
ನೋಡಿ, ರಿಪೋರ್ಟು ತಂದಿದ್ರಿ. ಹಾಂ
ಹಾಂ, ರಿಪೋರ್ಟು ಕೊಟ್ಟಿದ್ದೆ, 3 ವಾಲ್ ಬ್ಲಾಕ್ ಆಗಿದೆ ಅಂತ ಹೇಳಿದ್ರು.
ಹಾಂ
ಅದು ಹಾಸ್ಪಿಟ್ಲು ಡಿಸ್ಚಾರ್ಜ್ ಆದ 3 ದಿವಸಕ್ಕೆ ನಿಮ್ಮ ಹತ್ರ ಬಂದೆ.
ಹ್ಞೂ
ಅಲ್ಲಿ ಅವರು ಮೆಡಿಷನ್ನು ಬೆಳಗ್ಗೆ 3, ಮಧ್ಯಾಹ್ನ 3, ಸಾಯಂಕಾಲ 4. ಏನು ಸರ್ ತಿನ್ನೋದು, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು, ಈ ಊಟನ ಮಾಡೋದು, ಅದೇ ತಿನ್ನೋದು, ಆತ ನಿದ್ರೆನೂ ಬರ್ತಾರಲ್ಲ.
ಹಾಂ
ನಿಮ್ಮ ಹತ್ರ ಬಂದಮೇಲೆ ಸ್ವಲ್ಪ ನೀವು ಏನೋ ಮಾಡಿದ್ರಿ, ಅದು ಮಾಡಿದ್ಮೇಲೆ ಅವತ್ತು ಚೆನ್ನಾಗಿ ನಿದ್ರೆ ಮಾಡಿದೆ.
ಹಾಂ ಹ್ಞೂ ಹ್ಞೂ
ಮತ್ತು ಸಿಕ್ಕಾಪಟ್ಟೆ ಇನ್ಸ್ಪೆಕ್ಷನ್ ಆಗೋದು, ನೆಗಡಿ, ಮತ್ತು ಇಲ್ಲಿ ಮೀಜಿಂಗ್ ಬರೋದು, ಮೀಜಿಂಗಲ್ಲೂ ಕಂಟ್ರೋಲ್ ಆಗೋಯ್ತು.
ಹ್ಞೂ ಹ್ಞೂ ಚೆನ್ನಾಗಾದರೆ
ಹಾಂ, ಮೀಜಿಂಗ್ ಕಂಟ್ರೋಲ್ ಇತ್ತು. ಇದು ಇಲ್ಲಿವರೆಗೂ ಏನು ಪ್ರಾಬ್ಲಮ್ ಇಲ್ಲ,
ನೋವಾಗಿಲ್ಲ. ಇವಾಗ ಏನು ಸಿಂಪ್ಟಮ್ಸ್ ಇಲ್ಲ?
ಏನಿಲ್ಲ ಸರ್. ಮೊದ್ಲು ಸರ್ ಇಲ್ಲಿಗೆ ನಿಮ್ಮ ಫಸ್ಟ್ ಸರ್ ಬಂದಾಗ ಇಲ್ಲಿ ಫಸ್ಟ್ ಮೆಟ್ಲು ಹತ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ದೆ ನಾನು.
4 ಫ್ಲೋರ್ ಹತ್ತುತ್ತೀರಾ? ಹಾಂ ಹಾಂ ಹಾಂ
ಇವಾಗ ಲಕ ಲಕ ಮೇಲ್ಕೋಗ್ಬಿಡ್ತೀನಿ ನೋಡಿ. ಈಗ ನಾನು ನಿಂತ್ಕೋಬೇಕಾಯ್ತು, ಕೇಳ್ಕೊಂಡು ಹೋದೆ, ಇವ್ರು ಹೇಳಿದ್ರು, ಮೇಲ್ಕೋಗ್ಬಿಟ್ಟೆ ಸರ್.
ಸೂಪರ್ ಸಿದ್ದರಾಜು. ಎಲ್ಲಿಂದ ಬರುತ್ತಾವು?
ಇಲ್ಲೇ ಯೂನಿವರ್ಸಿಟಿ ಕ್ವಾರ್ಟರ್ ಹಾಕೊಂಬಂದೆ
ಸೂಪರ್ ಆಗಿದ್ದೀರಾ, ಹೀಗೆ ಇರ್ರಿ. ನಿಮ್ಮ ಕಾನ್ಫಿಡೆನ್ಸ್ ನಿಮ್ಮ ಆರೋಗ್ಯ.
ಆರೋಗ್ಯನ ಸರ್. ನಾವು ಮೊನ್ನೆ ಒಬ್ಬರು ಕಳಿಸಿದೆ ಸರ್ ಇಲ್ಲಿಗೆ, ಬಂದು ಹೋದ್ಮೇಲೆ ಅವ್ರು ಚೆನ್ನಾಗಿದ್ದಾರೆ.
ಹ್ಞೂ ಹಾಂ
ಇದೆಲ್ಲ ಈ ಭುಜ ಮತ್ತು ಕತ್ತು ನೋವು ಅಂತ ಇದ್ರು, ಎಲ್ಲ ಹಾಸ್ಪಿಟ್ಲೆಲ್ಲ ತಿರುಗಂತೆ, ರಾಘವೇಂದ್ರ ನರ್ಸಿಂಗ್ ರೂಮಲ್ಲಿ ಅಡ್ಮಿಟ್ ಆಗಿದ್ರಂತೆ.
ಹಾಂ ಹಾಂ ಹಾಂ
ಇಲ್ಲಿ ನಿಮ್ಮ ಹತ್ರ ಬಂದಮೇಲೆ ಈಗ ಒಂದು ಜನವರಿ ತಿಂಗಳಲ್ಲಿ ಬಂದಮೇಲೆ ಸರೋಗಿದ್ದಾರೆ ಅವರು.
ಸರ್ ನೋಡಿ, ಇವರು ಸಿದ್ದರಾಜ್ ಅಂತೇಳಿ.
ಸಿದ್ದರಾಜ್ ಅವರು.
ಓಕೆ, ಇವ್ರದ್ದು ಜಸ್ಟ್ ಟ್ರೀಟ್ಮೆಂಟ್ ನಾಡಿ ನೋಡಿ ಕೊಟ್ಟಿದ್ದು. ಹಾರ್ಟ್ ಇಶ್ಯೂಸ್ ಇತ್ತು, ಕಿವಿನಲ್ಲಿ ಸೌಂಡ್ ಬರ್ತಿತ್ತು. ಡಾಕ್ಟ್ರ್ ಪ್ರಕಾರ ಅದು ಲೈಫ್ ಲಾಂಗ್ ಮೆಡಿಸಿನ್ ತಗೋಬೇಕಂತ ಹೇಳ್ತಾರೆ.
ಹ್ಞೂ, ಬೆಳಗ್ಗೆ ಬೇಡ ಅಂದರು ಅವರೇ.
ಇವರು 1-1.5 ತಿಂಗಳು ಬಂದಿದ್ದಾರೆ. ನಾವೇನು ಮಾಡಲ್ಲ, ಈ ನಾಡಿ ನೋಡ್ತೀವಿ. ಇಲ್ಲಿ ನೋಡಿ, ವಾತ ಪಿತ್ತ ಕಫ ಯಾವುದು ಲೋ ಇರುತ್ತೆ ಅದನ್ನು ರೈಸ್ ಮಾಡ್ತೀವಿ, ಇಲ್ಲ ಎಕ್ಸಸ್ ಇರೋದನ್ನು ಕಡಿಮೆ ಮಾಡ್ತೀವಿ.
ಹಾಂ, ಇವಾಗಲೂ ಹಾಕೊಂಬಂದಿದ್ದೀನಿ ನೋಡಿ ಸರ್.
ಹಾಂ, ಪ್ರತಿ ವಾರನೂ ನಿಮ್ಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಪ್ರತಿ ಸತಿ ಬಂದಾಗ.
ಹೌದು, ಆಗಿದೆ ಆಗಿದೆ ಸರ್.
ಸೊ ಚೆನ್ನಾಗಿರ್ತೀರ.
ಆಯ್ತು
ಹೀಗೆ ಇನ್ನೊಂದು 20-30 ವರ್ಷ ಯಾವ ಡಾಕ್ಟ್ರನ್ನು ಭೇಟಿ ಆಗದೆ ನಮ್ಮ.
ಸರ್. ಅವ್ರು ಮಾತ್ರೆ ಕೊಟ್ಟರೆ ನೋಡ್ರಿ ಇಷ್ಟು ನನಗೆ ಹೆಂಗೆ ತಿಂದು ಬದುಕೋದು, ಏನೋ ಮಾಡ್ಕೊಬಿಡೋಣ ಅನ್ಸ್ತಾಯಿತು.
ಹಾಂ
ಸದ್ಯ ನಿಮ್ಮ ಹತ್ರ ಬಂದಮೇಲೆ ಈ ಪೈನು ಮತ್ತು ಮೀಚಿಂಗು ಇನ್ಸ್ಪೆಕ್ಷನು, ಏನು ಇನ್ಸ್ಪೆಕ್ಷನ್ ಅಂದರೆ ಒಂದೊಂದು ಟವಲ್ ಉಜ್ಜೋಗೋದು.
ಹ್ಞೂ
ಎಂಪ್ಲಾಯಿಗಳು ಕೊರೋನಾ ಬಂದ್ಬಿಟ್ಟಿದೆ ಚೆಕ್ ಮಾಡಿಸಿ ಅಂತ ಬೈಯೋರು ಕೊರೋನಾ ಟೈಮಲ್ಲಿ.
ಹ್ಞೂ ಹ್ಞೂ ಸೂಪರ್ ಆಗಿದ್ರ, ಒಳ್ಳೇದಾಗಲಿ.
ಅದೆಲ್ಲ ಕಂಟ್ರೋಲ್ ಆಗೋಯ್ತು ನಮಗೆ. ಹಾಂ, ಚೆನ್ನಾಗಿದೆ
ನಮ್ಮಲ್ಲಿ ನಂಬಿಕೆ ಇಟ್ಟು ಬಂದಿದ್ರಲ್ಲ, ಯಾಕಂದರೆ ತುಂಬ ಜನ ಒಂದೇನು ಮಾಡ್ತಾರಂತ ನಂಬಲ್ಲ ಜನ.
ಸರ್. ನಮ್ಮ ಹೌದು ಸರ್.
ನಿಮ್ಮ ತಾತ ನಂಬ್ತಿದ್ದಾನ, ಅವ್ರಿಗೆ ಇದೆಲ್ಲ ಗೊತ್ತಿತ್ತು. ಬಟ್ ಈಗ ನಮಗೆ ನಮ್ಮ ಮಕ್ಕಳಿಗೆ ಈ ಮಾತ್ರೆ ಡಾಕ್ಟ್ರು ನೋಡಿ ನೋಡಿ ಯಾವುದೇ ಕಾಯಿಲೆ ಬಂದರೆ ಡಾಕ್ಟ್ರ್ ತಗೋದ್ರೆ ರೆಡಿ ಆಗೋದು ಅನ್ನೋದು ಮೈಂಡಿಗೆ ಬಂದ್ಬಿಟ್ಟಿದೆ. ಒಳ್ಳೇದಾಗಲಿ, ಆಲ್ the ಬೆಸ್ಟ್.
ಆಯ್ತು ಆಯ್ತು.